ಸರ್, ಇದೆಲ್ಲ ತುಂಬ ಟ್ರೆಂಡಿಂಗಲ್ಲಿರೋ ಚಾಕ್ಲೇಟ್ ಹ್ಯಾಂಪರ್ಸ್. birthday ಸೆಲೆಬ್ರೇಷನ್ಸ್ಗೆ, ಎಂಗೇಜ್ಮೆಂಟ್ಗೆ, ಮದುವೆಗೆ, ಸೀಮಂತಕ್ಕೆ, ಯಾವುದಕ್ಕೆ ಬೇಕಾದ್ರೆ ನೀವು ಇದನ್ನು ಯೂಸ್ ಮಾಡ್ಬೋದು. ಕಮ್ಮಿ ಬಜೆಟ್ನಲ್ಲಿ ಫ್ಯಾನ್ಸಿಯಾಗಿ ಏನಾರ Return gifts ಬೇಕಾಗುತ್ತೆ ಅಂದರೆ ಇಂಥದ್ದಕ್ಕೆ ಹೋಗ್ಬೋದು. ಇದು ಬಂದು ಬಜೆಟ್ ಫ್ರೆಂಡ್ಲಿ ಚಾಕ್ಲೇಟ್ ಡಾಲು. ಅಥವಾ ಅವ್ರಿಗೆ ಏನು ಚಾಕ್ಲೇಟ್ಸ್ ಬೇಕಾಗುತ್ತೋ ಆ ಚಾಕ್ಲೇಟ್ಸ್ನಲ್ಲಿ ನಾವು ಈ ಥರ ಚಾಕ್ಲೇಟ್ ಡಾಲ್ ಮಾಡ್ಕೊಡ್ತೀವಿ. ಇದು ಬಂದು ಆಲ್ಮೋಸ್ಟ್ 1 ಫೀಟ್ ಹೈಟ್ ಇರುತ್ತೆ. ಇದು ನೀವು ಗಿಫ್ಟಿಂಗ್ ಪರ್ಪಸ್ಗೆ, ಪ್ಲೇಟ್ ಡೆಕೋರ್ಸಲ್ಲಿ ಯಾವುದಕ್ಕೆ ಬೇಕಾದ್ರೆ ಯೂಸ್ ಮಾಡ್ಬೋದು. ಸರ್, ಇದು ಬಂದು ಯುನೀಕ್ ಡಿಸೈನು. ಡಿಸ್ಪ್ಲೇ ಟ್ರೈನಲ್ಲಿ ನಿಮಗೆ ನಿಮ್ಮದು ಪರ್ಸ್ನಲ್ gifts ಏನಾದರೂ ಅವ್ರಿಗೆ ಕೊಡಬೇಕಿತ್ತು, ಎಕ್ಸ್ಪೆನ್ಸಿವ್ gifts ಇತ್ತು, ಈ ಥರ ಜ್ಯುವೆಲ್ರಿ ಆಗಿರಲಿ, ಚಾಕ್ಲೇಟ್ ಡಾಲ್ಸ್ ಆಗಿರಲಿ, ಆ ಥರ ಏನೇ ಒಂದು ಡಾಲ್ಸ್ ಇದ್ದರೂ ಇದ್ರ ಮೇಲೆ ಪ್ಲೇಸ್ ಮಾಡಿ ನೀವು ಹಿಂಗೆ ಪುಲ್ ಮಾಡಿದ್ರೆ ಈ ಟ್ರೈನ್ ಮೂವ್ ಆಗುತ್ತೆ. ಇದು ಮೀನಾಕರಿ ಬಾಕ್ಸಸ್. ಇದರಲ್ಲಿ ಡಿಫ್ರೆಂಟ್ ಸೈಜಸ್ ಬರುತ್ತೆ. ನಿಮಗೆ ಗಿಫ್ಟಿಂಗ್ ಪರ್ಪಸ್ಸಿಗೆ ತುಂಬ ಚೆನ್ನಾಗಿದೆ. ಮೀನಾಕರಿ ಡಿಸೈನ್ಸ್ ಇರುತ್ತೆ ಇದರಲ್ಲಿ. ಗ್ರೀನ್ ಆ್ಯಂಡ್ ಬ್ಲೂ ಇದೆ, ಇದು ಮರೂನ್ ಆ್ಯಂಡ್ ಎಲ್ಲೋ ಇದೆ. ನೀವು ಯಾವುದೇ ಪ್ಲೇಟ್ ಡೆಕೋರ್ಸ್ ನಮ್ಮ ಹತ್ರ ಬುಕ್ ಮಾಡಿದ್ರು ಈ ಥರ ಡಾಲ್ಸ್ ನಿಮಗೆ ಕಾಂಪ್ಲಿಮೆಂಟ್ರಿಯಾಗಿ ಸಿಗುತ್ತೆ ಫಾರ್ ರೆಂಟಲ್ ಪರ್ಪಸ್. ಸರ್, ನಮ್ಮ ಹತ್ರ ಇನ್ನೂ ಚಿಕ್ಕ ಚಿಕ್ಕ ಡಾಲ್ಸು ಸಿಗುತ್ತೆ. ಇದು ರಾಧಾಕೃಷ್ಣ. ಈ ಥರ ಡಾಲ್ಸನ್ನು ನೀವು ನೋಡಿರ್ತೀರ. ಈ ಡಾಲ್ ಫೇಸೇ ಚೇಂಜ್ ಇದೆ. ಇದು ಆ್ಯಕ್ಚುಲಿ ಕೊರಿಯನ್ ಫೇಸ್ ಇರೋ ಡಾಲ್ ಇದು. ಪೌಚ್ ಹೋಲ್ಡರ್ಸ್ ಇದೆ, ಶೇಪ್ಸು ಸೈಜಸ್ ಇದೆ. ಇದು ಹಾರ್ಟ್ ಶೇಪ್ ಇದೆ. ಒಳಗಡೆ ನೀವು ಅರಿಶಿನ ಕುಂಕುಮ ಹಾಕ್ಕೊಟ್ಟು ಬಳೆ ಹಾಕಿ ಇದನ್ನು Return gifts ಆಗಿ ಯೂಸ್ ಮಾಡಬಹುದು. ಸರ್, ಈ ಥರ ಎಲ್ಲ ಮದುವೆ ಮುಂಜಿಯಲ್ಲೆಲ್ಲ ಈ ಥರ ಅರಿಶಿನ ಕುಂಕುಮದ ಪ್ಯಾಕೆಟ್ಸನ್ನ ಕೊಡೋರು ಮುಂಚೆನೂ. ಈಗ ಟ್ರೆಂಡಿಂಗಲ್ಲಿರೋದು ಅಂದರೆ ಈ ಥರ ಪ್ಲಾಸ್ಟಿಕ್ ಪ್ಲೇಟ್ಸ್ ಮೇಲೆ ಡಿಸೈನ್ ಮಾಡಿರೋವಂಥ ಕುಂಕುಮ, ಬೀಟಲ್ ಲೀವ್ಸ್ ಮೇಲಿರುವಂಥದ್ದು. ಸ್ಮಾಲ್ ಬ್ಯಾಗ್ ಇದು. ಈ ಥರ ಇದ್ರ ಒಳಗಡೆ ಅರಿಶಿನ ಕುಂಕುಮ ಇರುತ್ತೆ. ಇನ್ನು ಟ್ರೆಂಡಿಂಗ್ ಅಂದರೆ ಈ ಥರ MDF ಶೀಟ್ಸಿಂದ ಮಾಡಿರೋವಂಥ ಸ್ಮಾಲ್ ಗ್ಲಾಸ್ ಬಾಟಲಿಂದ ಡಿಫ್ರೆಂಟ್ ಡಿಸೈನ್ಸ್ ಇದೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಹಸು, ಕರು, ಕೃಷ್ಣ. ತುಂಬ ಜನಕ್ಕೆ ಆಸೆ ಇರುತ್ತೆ, ನಾವು ಮದುವೆ ಎಂಗೇಜ್ಮೆಂಟ್ ಆಗಿರಲಿ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋಣ, ಸೊ ಆ ಡೆಕೋರೇಷನ್ಸ್ ಎಲ್ಲ ತುಂಬ ಗ್ರ್ಯಾಂಡಾಗಿರಲಿ ಅಂತ. ಬಟ್ ಅವ್ರಿಗೆ ಅದು ಬಜೆಟ್ ಫ್ರೆಂಡ್ಲಿ ಅನ್ಸಿರೋದಿಲ್ಲ. ಕಾಲ್ ಮಾಡಿದಾಗ ತುಂಬ ಅವ್ರ ಬಜೆಟ್ ಮೀರಿದೆ ಅಂತ ಹೇಳಿ ಬೇಡ ಅಂತ ಆಗುತ್ತೆ. ಬಟ್ ನಾವು ನಿಮಗೆ ಈ ಥರ ಬಜೆಟ್ ಫ್ರೆಂಡ್ಲಿಯಾಗಿ ನಿಮಗೆ ಈ ಥರ ಡೆಕೋರೇಷನ್ಸ್ನ ಮಾಡಿಕೊಡ್ತೀವಿ. ಸೊ ನೀವು ಇದರಲ್ಲಿ ಇಲ್ಲ ಇಷ್ಟು ಇದೇ ಬೇಕು, ನಂಗೆ ಅದೇ ಬೇಕು ಅಂತ ಕಮ್ಮಿ ಮಾಡೋದಕ್ಕೆ ಯಾವುದ್ರಲ್ಲಿ ಕಮ್ಮಿ ಮಾಡ್ಬೋದು ಅದನ್ನು ಮಾಡಿ ನಿಮ್ಮ ಬಜೆಟಿಗೆ ತಕ್ಕ ಹಾಗೆ ಮಾಡಿಕೊಡ್ತೀವಿ. ಸರ್, ಇವಾಗ ಡೆಮೋಗೆ ಇಲ್ಲಿ ಎಂಗೇಜ್ಮೆಂಟ್ ಥೀಮ್ ಇಟ್ಟಿದ್ದೀವಿ. ಸೊ ಬನ್ನಿ, ನಿಮಗೆ ಬೇರೆ ಏನೇನು ಇವೆಂಟ್ಸ್ಗೆ ನೀವು ಆ ಥೀಮ್ ಡಾಲ್ಸ್ ಎಲ್ಲ ಸಿಗುತ್ತೆ ಅಂತ ತೋರಿಸ್ತೀವಿ. ಲೈಕ್ ಇದು ತೊಟ್ಲು ಶಾಸ್ತ್ರ. ಸೊ ಅಪ್ಪ ಅಮ್ಮ ಮಗು ತೊಟ್ಲಿಗೆ ಹಾಕ್ತಿರೋ ಶಾಸ್ತ್ರ ಇದು. ಸರ್, ಇದು ನಾಮಕರಣ ಶಾಸ್ತ್ರಕ್ಕೆ ಥೀಮ್ ಇರೋದು, ಅಪ್ಪ ಅಮ್ಮ ಮಗು ಇರೋದು. ಇದು ಬಂದು ಅಕ್ಷರಾಭ್ಯಾಸ. ಹುಡುಗ ಮಗು ಆದರೆ ಹುಡುಗ ಮಗು, ಇಲ್ಲ ಹುಡುಗಿ ಮಗು ಬೇಕಂದರೆ ಹುಡುಗಿ ಮಗು, ಅವ್ರಿಗೆ ಏನೇನು ಬೇಕೋ ಅಲ್ಲಿ ಅದನ್ನ ಮುಂದೆಗಡೆ ಅರೇಂಜ್ ಮಾಡಿಕೊಡ್ತೀವಿ. ಇದು ಬಂದು ಹಾಫ್ ಸ್ಯಾರಿ ಫಂಕ್ಷನ್ನು. ಇದು ಬಂದು ಅಪ್ಪ ಅಮ್ಮ ಅವ್ರಿಗೆ ಯಾವುದು ಥೀಮಲ್ಲಿ ಹುಡುಗ ಹುಡುಗಿ ಅವ್ರು ಏನೇನು ಅಜ್ಜಿ ತಾತ ಯಾರ್ಯಾರು ಬೇಕು ಅಂತ ಕೇಳ್ತಾರೋ ಅದನ್ನೆಲ್ಲ ಅವ್ರಿಗೆ ಇನ್ಕ್ಲೂಡ್ ಮಾಡಿಕೊಡ್ತೀವಿ. ಇದು ಬಂದು ಮುಂಜಿ ಶಾಸ್ತ್ರ.
ಇದು ಬಂದು ಎಂಗೇಜ್ಮೆಂಟ್ ಶಾಸ್ತ್ರ. ಸೊ ರಿಂಗ್ ಎಕ್ಸ್ಚೇಂಜ್ಗೆ ಅಲ್ಲಿ ಎರಡು ರಿಂಗನ್ನ ಇಟ್ಕೊಟ್ಟಿರ್ತೀವಿ. ನೀವು ಅದ್ರೊಳಗಾರ ಇಟ್ಕೋಬೋದು, ಇಲ್ಲ ನಿಮ್ಮದು ರಿಂಗ್ ಬಾಕ್ಸೆಲ್ಲ ಇಟ್ಕೋಬಹುದು. ಇದು ಬಂದು ಇನ್ನೊಂದು ಎಂಗೇಜ್ಮೆಂಟ್ ಶಾಸ್ತ್ರದ್ದೇನೆ, I mean dress ಅಷ್ಟೇ ಚೇಂಜ್ ಇರೋದು, ವೇರಿಯೇಷನ್ಸ್ಗೋಸ್ಕರ ಇಟ್ಟಿರೋದು. ಇದು ಬಂದು ಮದುವೆಯಲ್ಲಿ ಸ್ಟಾರ್ಟ್ ಆಗೋದೇ ಹಲ್ದಿ ಶಾಸ್ತ್ರದಿಂದ. ಸೊ ಹಲ್ದಿ ಶಾಸ್ತ್ರ, ಹುಡುಗ ಹುಡುಗಿಗೆ ಹಲ್ದಿ ಶಾಸ್ತ್ರ ಆಗ್ತಾ ಇರೋದು. ಇದು ಬಂದು ನೆಕ್ಸ್ಟ್ ಬಂದರೆ ಮೆಹಂದಿ ಶಾಸ್ತ್ರ, ಹುಡುಗಿ ಮೆಹಂದಿ ಹಾಕಿಸ್ಕೋತಾ ಇರೋದು. ಇದು ಬಂದು ವರಪೂಜೆ ಶಾಸ್ತ್ರ, ಹುಡುಗ ಹುಡುಗನಿಗೆ ಆರತಿ ತೆಗಿತಿರೋದು, ಹುಡುಗಿ ಮನೆಯವರು, ಹುಡುಗನ ಜೊತೆ ಹುಡುಗನ ಮನೆಯವರೆಲ್ಲ ನಿಂತಿರೋದು. ಇದು ಬಂದು ಗೌರಿ ಪೂಜೆ, ಗಣೇಶ ಪೂಜೆ ಮಾಡ್ತಾ ಇರೋದು, ಹುಡುಗಿ ಹುಡುಗ ಇಬ್ಬರು ಕೂತಿರೋ ಹಂಗೆ. ಇದು ಬಂದು ಕಾಶಿಯಾತ್ರೆ ಸೆಟ್. ಕಾಶಿಯಾತ್ರೆಗೆ ಏನೇನು ಮಾಡ್ತಾರೋ ಆ ಪ್ರೊಸೀಜರ್ಸ್ನೆಲ್ಲ ಇಲ್ಲಿ ಬೀಸಣಿಗೆ ಇಟ್ಕೊಂಡಿರೋದು, ಛತ್ರಿ ಇಟ್ಕೊಂಡಿರೋದು. ಸೊ ಆ ಡಿಸ್ಪ್ಲೇ ನೀವು ನೋಡ್ಬೋದು. ಇದು ಬಂದು ಅಂತರ್ಪಟ ಹಿಡ್ಕೊಂಡಿರೋದು ಥೀಮು. ಇದು ಬಂದು ಮಾಂಗಲ್ಯ ಧಾರಣೆ. ಸೊ ಮಾಂಗಲ್ಯ ಕಟ್ಟೋಕ್ಕೆ ಮುಂಚೆ ಒಂದು ಜಸ್ಟ್ ಗ್ಲಾನ್ಸ್ ಹೇಗಿರುತ್ತೆ ಅನ್ನೋಂಗೆ ಪಿಕ್ಚರೈಸ್ ಮಾಡಿರೋಂಗೆ ಡಾಲ್ಸಲ್ಲಿ ನೀವು ನೋಡಬಹುದು. ಇದು ಬಂದು ಕಾಲುಂಗ್ರದ ಶಾಸ್ತ್ರ. ಸೊ ಕಾಲುಂಗ್ರಕ್ಕೆ ಹುಡುಗ ಹುಡುಗಿಗೆ ಕಾಲುಂಗ್ರ ತೊಡಸ್ತಿರೋದನ್ನ ನೋಡಬಹುದು. ಇದು ಬಂದು ಸಪ್ತಪದಿ ಶಾಸ್ತ್ರ, ಹುಡುಗ ಹುಡುಗಿ ಕೈ ಹಿಡ್ಕೊಂಡು ಹೋಗ್ತಿರೋದು, 7 ಹೆಜ್ಜೆ ಇಡೋ ಅಂಥದ್ದು. ಇದು ಬಂದು ಅರುಂಧತಿ ನಕ್ಷತ್ರ, ಹುಡುಗ ಹುಡುಗಿಗೆ ಅರುಂಧತಿ ನಕ್ಷತ್ರ ತೋರಿಸ್ತಿರೋದು. ಇದು ಬಂದು ರಿಸೆಪ್ಷನ್ನಲ್ಲಿ ಹುಡುಗ ಹುಡುಗಿ ನಿಂತಿರೋದು. ಇದು ಬಂದು ಸತ್ಯನಾರಾಯಣ ಪೂಜೆ ಶಾಸ್ತ್ರ. ಇದು ಬಂದು ಬೇಬಿ ಸೀಮಂತ ಶಾಸ್ತ್ರಕ್ಕೆ ಒಂದು 2-3 ವೇರಿಯೇಷನ್ಸ್ ಇದೆ. ಸೊ that ನಿಮಗೆ ಯಾವುದು ಕಸ್ಟಮೈಸ್ ಕಲರ್ ಬೇಕು ಅಂದರೆ ನೀವು ಅದನ್ನು ಬೈ ಮಾಡಬೇಕು ನಮ್ಮ ಹತ್ರ, ಇಲ್ಲ ಅಂದರೆ ನಮ್ಮ ಹತ್ರ ಇರೋ ಕಲರ್ಸಲ್ಲಿ ನೀವು ತೊಗೊಂಡ್ರೆ ಅದನ್ನು ರೆಂಟ್ ಮಾಡಬಹುದು. ಇದರಲ್ಲಿ ಆರೆಂಜ್ ಆ್ಯಂಡ್ ಗ್ರೀನ್ ಇದೆ, ಬ್ಲೂ ಇದೆ, ಅದು ಬಿಟ್ಟರೆ ನೆಕ್ಸ್ಟು ಗ್ರೀನ್ ಆ್ಯಂಡ್ ಯೆಲ್ಲೋ ಇದೆ. ಸೊ ಈ 3 ವೇರಿಯೇಷನ್ಸಲ್ಲಿ ನೀವು ಯಾವ್ದು ಬೇಕಾದರೆ ಶ್ರೀಮಂತ ಶಾಸ್ತ್ರಕ್ಕೆ ಪಿಕ್ ಮಾಡ್ಬೋದು. ಗೃಹ ಪ್ರವೇಶಕ್ಕೆ ಈ ಥೀಮ್ನ ಯೂಸ್ ಮಾಡಬಹುದು. ಸೊ ಇಷ್ಟೇ ಅಲ್ಲ, ನೆಕ್ಸ್ಟ್ ಬಂದರೆ 25th ಆ್ಯನಿವರ್ಸರಿಗೆ ಒಂದು ಥೀಮ್ ಡಾಲ್ ಇದೆ. ಅದು ಬಿಟ್ಟರೆ ಷಷ್ಠಿ ಪೂರ್ತಿ. ಸೊ ನೆಕ್ಸ್ಟು ಆ್ಯಕ್ಚುಲಿ ನಿಮಗೆ ಅಲ್ಲಿ ನೀವು ನೋಡಿದ ಹಾಗೆ ಹಾಫ್ ಸ್ಯಾರಿ ಫಂಕ್ಷನ್ದು ನೀವು ನೋಡಿದ್ರಿ, ಇಲ್ಲಿ ಇನ್ನೊಂದು ವೇರಿಯೇಷನ್ ಇದೆ. ಇದು ಜಸ್ಟ್ 4 ಲೇಡೀಸು ಪ್ಲೇಟ್ಸ್ ಇಟ್ಕೊಂಡು ಹುಡುಗಿಗೆ ಶಾಸ್ತ್ರ ಮಾಡ್ತಾ ಇರೋದು. ಇದು ಆ್ಯಕ್ಚುಲಿ ದೇವ್ರಿಗೆ ಅಂತ ಮಾಡಿರೋದು. ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಈ ಥೀಮಲ್ಲಿ ಬರುತ್ತೆ. ಸರ್, ಈ ಥರದ್ದು ಡೆಕೋರೇಟೆಡ್ ಡಾಲ್ಸ್ ಬೇಕಂದರೆ ಕೃಷ್ಣ ರಾಧೆ ಸಿಗುತ್ತೆ. ಇದರಲ್ಲಿ ಕಲರ್ಸ್ ಕೂಡ ಇದೆ. ಇದು actually green and yellow red use ಮಾಡಿದ್ದೀವಿ. ಪರ್ಪಲ್, ಗ್ರೀನ್, ಪಿಂಕ್ ಯೂಸ್ ಮಾಡಿರೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಇದನ್ನು ನೀವು ರೆಂಟ್ ಆದರೂ ಮಾಡ್ಬೋದು, ಇಲ್ಲ ಬೈ ಆದರೂ ಮಾಡ್ಬೋದು. ನಿಮ್ಗೆ ಯಾವುದೇ ಫಂಕ್ಷನ್ಸ್ಗೆ ಇಂಥ ಡಾಲ್ಸಿಂದ ನಿಮ್ಮದು ಡೆಕೋರೇಷನ್ಸನ್ನು ಇನ್ನೂ ತುಂಬ ಚೆನ್ನಾಗಿ ಮಾಡಬಹುದು ಅಂತ ಅನ್ನೋಂಗಿದ್ರೆ. ಸರ್, ಅಲ್ಲಿ ನೋಡಿ, ಇವಾಗ ಅಲ್ಲಿ ಕೃಷ್ಣ ರಾಧೆ ನೋಡಿದ್ರಲ್ಲ, ಅದೇ ಥರ ಇವೆಲ್ಲ ಡೆಕೋರೇಟೆಡ್ ಡಾಲ್ಸ್ಗಳು ಎಲ್ಲನೂ ಸೆಟ್ ಇದೆ. ನಿಮಗೆ ಇದರಲ್ಲಿ ಏನು ಸೈಜ್ ಬೇಕು, ಏನು ಕಲರ್ ಬೇಕು, ಪರ್ಟಿಕ್ಯುಲರಾಗಿ ಇದೇ ಕಲರ್ ಸ್ಯಾರಿ, ಇದೇ ಕಲರ್ ಬಾರ್ಡರು ಅಥವಾ ಈ ಥರ ಏನೇ ಒಂದು ಸ್ಪೆಸಿಫಿಕೇಷನ್ಸ್ ಇದ್ದರೂ ನಿಮಗೆ ಅದನ್ನು ನಾವು ನಿಮಗೆ ಮಾಡಿಕೊಡ್ತೀವಿ. ಸೊ ನೀವು ಅದನ್ನು ಬೈ ಬೇಕಾದ್ರೆ ಮಾಡ್ಬೋದು, ಇಲ್ಲ ರೆಂಟ್ ಬೇಕಾದ್ರೆ ಮಾಡಬಹುದು. ಸರ್, ಈ ಥರ ಹಲ್ದಿ ಪ್ಲ್ಯಾಟರ್ ಸಿಗುತ್ತೆ. ಈ ಹಲ್ದಿ ಪ್ಲ್ಯಾಟರ್ ಅಲ್ಲದೆ ಇಲ್ಲಿ ರಿಂಗ್ ಪ್ಲ್ಯಾಟರ್ಸ್ ಎಲ್ಲ ಇದೆ. ಎಂಗೇಜ್ಮೆಂಟ್ ಟೈಮ್ನಲ್ಲಿ ರಿಂಗ್ ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತ ಪ್ಲ್ಯಾಟರ್ ಯೂಸ್ ಮಾಡ್ತಾರೆ. ಸೊ ಇದರಲ್ಲಿ ನೀವು ಯಾವುದನ್ನು ಬೇಕಾದ್ರೆ ಚೂಸ್ ಮಾಡ್ಬೋದು.
ಐದರ್ ನಿಮಗೆ ಕಸ್ಟಮೈಸ್ ಮಾಡಿ ಕೊಡಬೇಕಂತ ಅಂದರೆ ನಿಮ್ಮದು ಡಿಸೈನ್ಸ್ ತೋರಿಸಿದ್ರೆ ನಾನು ಆ ಡಿಸೈನ್ ಪ್ರಕಾರನೇ ಮಾಡಿಕೊಡ್ತೀನಿ. ಇದು ಬಂದು ಜಸ್ಟ್ ಈ ಬಾಲ್ ಒಳಗಡೆ ರಿಂಗನ್ನ ಇಟ್ಬಿಟ್ಟು ಹುಡುಗ ಹುಡುಗಿ ತೊಗೊಂಡು ಎಕ್ಸ್ಚೇಂಜ್ ಮಾಡೋ ಥರ. ನೀವು ಆಗಲೇ ನೋಡಿದ್ರಲ್ಲ ಪಿಂಕಲ್ಲಿ, ಅದೇ ಥರ ಇದು ಬ್ಲೂ ಅಲ್ಲಿದೆ. ನಿಮಗೆ ಯಾವುದ್ರಲ್ಲೇ ಆಗಿದ್ರೂ ಈ ಜಾಗದಲ್ಲಿ ಜಸ್ಟ್ ಎಂಗೇಜ್ ಅಲ್ಲದೆ ನಿಮಗೆ ಕಪಲ್ಸ್ದ ನೇಮ್ ಬರಬೇಕು, ಅವ್ರದ್ದು ಇವೆಂಟ್ ಡೇಟ್ ಬರಬೇಕು ಅಂತ ಹೇಳಿದ್ರೆ ಅದನ್ನು ಕಸ್ಟಮೈಸ್ ಮಾಡಿಕೊಡ್ಬೋದು. ಅದರಲ್ಲೇ ಇದು purple, light and dark purple use ಮಾಡಿ ಮಾಡಿರೋವಂಥ ರಿಂಗ್ ಪ್ಲ್ಯಾಟರ್ ಆಗಿದೆ. ಇದು ಬಂದು ನಾಂದಿ ಶಾಸ್ತ್ರ ನಡೀತಿರೋದು. ಇದು ಬಂದು ಹುಡುಗಂಗೆ ಉಪನಯನಲ್ಲಿ ಹೇರ್ ಕಟ್ ಆಗ್ತಿರೋದು. ಇದು ಬಂದು ಉದಕ್ ಶಾಂತಿ ನಡೀತಿರೋದು. ಅದು ಜನ್ವಾರ ಹಾಕ್ತಾ ಇರೋದು. ಇದು ಬಂದು ಮಾತೃಭೋಜನ ಥೀಮ್ ಬರುತ್ತೆ. ನೆಕ್ಸ್ಟ್ ಬಂದರೆ ಇದು ಭಿಕ್ಷಾಟನೆ ಥೀಮ್ ಬರುತ್ತೆ. ಅದಾದಮೇಲೆ ಬ್ರಹ್ಮೋಪದೇಶ, ಅದಾದಮೇಲೆ ಹುಡುಗ ಗುರುಕುಲಕ್ಕೆ ಹೋಗಿರೋದು, ಅದಾದಮೇಲೆ ಹುಡುಗ ವಾಪಸ್ ಮನೆಗೆ ಬಂದಮೇಲೆ ಅದಕ್ಕೆ ಆರತಿ ಮಾಡ್ತಿರೋದು ಅವನಿಗೆ. ಈ ಥರ handmade dolls, custom made dolls ಎಲ್ಲ ತುಂಬ ಟ್ರೆಂಡಿಂಗಲ್ಲಿದೆ. ಈ ಥರ ಒಂದು ಡಾಲ್ಸನ್ನು ಬೈ ಮಾಡೋಕ್ಕೂ ಕೊಡ್ತೀವಿ, ರೆಂಟ್ಗೂ ಕೊಡ್ತೀವಿ. ಈ ಥರ ಒಂದು ಡಾಲ್ಸನ್ನು ನಿಮ್ಮ ಇವೆಂಟ್ಗೆ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ಲೇಟ್ ಡೆಕೋರ್ಸಲ್ಲಿ ಇಂಥ ಡಾಲ್ಸ್ ಎಲ್ಲ ನಿಮಗೆ ಬರುತ್ತೆ. ತುಂಬ ವೆರೈಟೀಸ್ ಇದೆ, ತೋರಿಸ್ಕೊಡ್ತೀನಿ ಒಂದೊಂದಾಗೆ. ಆಗಲೇ ನೋಡಿದ್ರಲ್ಲ blue and yellow colour welcome doll, ಅದರಲ್ಲೇ ಇದು green and pink, green and blue ಇದೆ, ಇದು ಮರೂನ್ ಆ್ಯಂಡ್ ಯೆಲ್ಲೋ ಇದೆ. ನೀವು ಯಾವುದೇ ಪ್ಲೇಟ್ ಡೆಕೋರ್ಸ್ ನಮ್ಮ ಹತ್ರ ಬುಕ್ ಮಾಡಿದ್ರು ಈ ಥರ ಡಾಲ್ಸು ನಿಮಗೆ ಕಾಂಪ್ಲಿಮೆಂಟ್ರಿಯಾಗಿ ಸಿಗುತ್ತೆ ಫಾರ್ ರೆಂಟಲ್ ಪರ್ಪಸ್. ಸರ್, ನಮ್ಮ ಹತ್ರ ಇನ್ನೂ ಚಿಕ್ಕ ಚಿಕ್ಕ ಡಾಲ್ಸು ಸಿಗುತ್ತೆ. ಇದು ರಾಧಾಕೃಷ್ಣ, ಇದು ಕೃಷ್ಣ, ಇದು ಗ್ರೀನ್, ಇದು ರೆಡ್, ಅದರಲ್ಲೇ ಇದು ಕಪಲ್ ಡಾಲ್ಸ್. ಇದು ಹುಡುಗ ಹುಡುಗಿ ಪೂಜೆಗೆ ಕೂತಿರೋ ಅಂಥ ಡಾಲ್ಸು, ಸಣ್ಣದು ಡಾಲ್ಸ್ಗೆ ಡೆಕೋರೇಟ್ ಮಾಡಿರೋದು. ಸರ್, ನಾರ್ಮಲಿ ನೀವು ಬೇಬಿ ಶವರ್ಗೆ ಸೀಮಂತಾಗೆ ನೋಡಿದ್ರೆ ಈ ಥರ ಡಾಲ್ಸನ್ನು ನೀವು ನೋಡಿರ್ತೀರ. ರೆಂಟ್ಗಾಗಿರಲಿ, ಬೈ ಮಾಡೋಕ್ಕಾಗಿರಲಿ, ಇಲ್ಲ ಈ ಥರ ಡಾಲ್ಸ್ ಇರುತ್ತೆ. ಈ ಡಾಲ್ ಫೇಸೇ ಚೇಂಜ್ ಇದೆ. ಇದು ಆ್ಯಕ್ಚುಲಿ ಕೊರಿಯನ್ ಫೇಸ್ ಇರೋ ಡಾಲ್ ಇದು. ಇದರಲ್ಲಿ ನಿಮಗೆ ಲುಕ್ಕೇ ಬೇರೆ ಬರುತ್ತೆ. ಈ ಲುಕ್ಕೇ ಬೇರೆ ಇದೆ, ಆ ಲುಕ್ಕೇ ಬೇರೆ ಇದೆ. ಆ ಡಿಫ್ರೆನ್ಸ್ ನೀವೇ ನೋಡ್ಬೋದು ಅಲ್ಲಿ ನೋಡಿದ್ರೆ. ಸರ್, ಇದೆಲ್ಲ ತುಂಬ ಟ್ರೆಂಡಿಂಗಲ್ಲಿರೋ ಚಾಕ್ಲೇಟ್ ಹ್ಯಾಂಪರ್ಸ್, birthday ಸೆಲೆಬ್ರೇಷನ್ಸ್ಗೆ, ಎಂಗೇಜ್ಮೆಂಟ್ಗೆ, ಮದುವೆಗೆ, ಶ್ರೀಮಂತಕ್ಕೆ, ಯಾವುದಕ್ಕೆ ಬೇಕಾದ್ರೆ ನೀವು ಇದನ್ನು ಯೂಸ್ ಮಾಡ್ಬೋದು. ಜಸ್ಟ್ ನೀವು ಅದನ್ನು ಪ್ಲೇಟ್ ಡೆಕೋರೇಷನ್ಗಾದರೂ ಯೂಸ್ ಮಾಡ್ಬೋದು, ಇಲ್ಲ ಯಾರಿಗಾರ ಗಿಫ್ಟ್ ಮಾಡೋಕ್ಕೂ ಕೂಡ ಇಂಥದನ್ನು ನಮ್ಮ ಕೈಲಿ ಮಾಡಿಸ್ಕೋಬೋದು. ನಿಮ್ಗೆ ಯಾವ ಚಾಕ್ಲೇಟ್ಸ್ ಬೇಕು, ಏನು ಸೈಜ್ ಬೇಕು, ಅಥವಾ ಏನು ಕಾಂಬಿನೇಷನ್ ಬೇಕು, ಆ ಥರ ನೀವು ಇದನ್ನು ಮಾಡಿಸ್ಕೋಬೋದು. ಇದರಲ್ಲೇ ಇನ್ನೂ 3 ವೆರೈಟೀಸ್ ಇದೆ ಚಾಕ್ಲೇಟ್ದು, ತೋರಿಸ್ತೀನಿ. ಇದು ಬಂದು ಬಜೆಟ್ ಫ್ರೆಂಡ್ಲಿ ಚಾಕ್ಲೇಟ್ ಡಾಲು. ಇದು ನಿಮಗೆ ಕೆಳಗಡೆ ಪಲ್ಸ್ ಇದೆ, ಇದರಲ್ಲೇ ಕಾಫಿ ಬೈಟ್ ಬೇಕು, ಕಾಪಿಕೋ ಬೇಕು, ಅಥವಾ ಅವ್ರಿಗೇನು ಚಾಕ್ಲೇಟ್ಸ್ ಬೇಕಾಗುತ್ತೋ ಆ ಚಾಕ್ಲೇಟ್ಸ್ನಲ್ಲಿ ನಾವು ಈ ಥರ ಚಾಕ್ಲೇಟ್ ಡಾಲ್ ಮಾಡಿಕೊಡ್ತೀವಿ. ಸರ್, ಆಗಲೇ ನೋಡಿದ್ರಲ್ಲ, ಅದು ಗ್ರೀನ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ ಇತ್ತು. ಇದು ಬಂದು ಕಾಪಿಕೋ ಚಾಕ್ಲೇಟಲ್ಲಿ ರೆಡ್ ಆ್ಯಂಡ್ ಬ್ರೌನ್ ಕಾಂಬಿನೇಷನ್ನಲ್ಲಿದೆ. ಇದು ಬಂದು ಆಲ್ಮೋಸ್ಟ್ 1 ಫೀಟ್ ಹೈಟ್ ಇರುತ್ತೆ. ಇದು ನೀವು ಗಿಫ್ಟಿಂಗ್ ಪರ್ಪಸ್ಗೆ, ಇಲ್ಲಾಂದರೆ ನೀವು ಪ್ಲೇಟ್ ಡೆಕೋರ್ಸಲ್ಲಿ ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಸರ್, ಇದು ಬಂದು ಯುನೀಕ್ ಡಿಸೈನು. ಇದು ಆಲ್ಮೋಸ್ಟ್ ಎಲ್ಲೂ ನಿಮಗೆ ಇವಾಗ ಇದನ್ನು ನೋಡ್ರಲ್ಲ, ಇದೆಲ್ಲ ನಾರ್ತ್ ಇಂಡಿಯಾಲಿ ಜಾಸ್ತಿ ಫೇಮಸ್ ಇದೆ.
ಸೊ ಈ ಡಿಸ್ಪ್ಲೇ ಟ್ರೈನಲ್ಲಿ ನಿಮಗೆ ನಿಮ್ಮದು ಪರ್ಸ್ನಲ್ gifts ಏನಾದರೂ ಅವ್ರಿಗೆ ಕೊಡಬೇಕಿತ್ತು, ಎಕ್ಸ್ಪೆನ್ಸಿವ್ gifts ಇತ್ತು, ಈ ಥರ ಜ್ಯುವೆಲ್ರಿ ಆಗಿರಲಿ, ಚಾಕ್ಲೇಟ್ ಡಾಲ್ಸ್ ಆಗಿರಲಿ, ಆ ಥರ ಏನೇ ಒಂದು ಡಾಲ್ಸ್ ಇದ್ದರೂ ಇದ್ರ ಮೇಲೆ ಪ್ಲೇಸ್ ಮಾಡಿ ನೀವು ಅದನ್ನು ಟ್ರೈನ್ ರೀತಿ ಯಾರು ಕೊಡ್ತಿದ್ದಾರೋ ಅವರಾದರೂ ಸರಿ, ಇಲ್ಲ ಬೇರೆ ಯಾರಾದ್ರೂ ಸರಿ, ಅದನ್ನು ಜಸ್ಟ್ ನೀವು ಹೀಗೆ ಪುಲ್ ಮಾಡಿದ್ರೆ ಈ ಟ್ರೈನ್ ಮೂವ್ ಆಗುತ್ತೆ. ಬನ್ನಿ ತೋರಿಸ್ತೀನಿ. ಸೊ ನೀವು ಎಲ್ಲೇ ಆದರೂ ಈ ಟ್ರೈನ್ನ ತಗೊಂಡು ಈ ಥರ ಮೂವ್ ಮಾಡಿಕೊಂಡು ಅವ್ರಿಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ತೊಗೊಂಡೋಗಿ ನಿಲ್ಲಿಸ್ಬೋದು. ಸೊ ಈ ಥರದ್ದು ಯಾವ್ದಾರ ಡಿಸ್ಪ್ಲೇ ಟ್ರೈನ್ ಬೇಕಿತ್ತು ಅಂದರೆ ಸೊ that ನಿಮಗೆ ಇದನ್ನು ರೆಂಟ್ಗೆ ನಾವು ನಿಮಗೆ ಕೊಡ್ತೀವಿ. ನೆಕ್ಸ್ಟ್ ಬಂದರೆ ರಿಟರ್ನ್ ಗಿಫ್ಟ್ಸ್ಗೆ ಈ ಥರದ್ದು ಮೆಟಲ್ ಬ್ಯಾಸ್ಕೆಟ್ ಸಿಗುತ್ತೆ. ಅದರಲ್ಲಿ ಸೈಜಸ್ ಇದೆ, 6 ಇಂಚು, 8 ಇಂಚು. ಸೊ ಡಿಫ್ರೆಂಟ್ ಸೈಜು, ಡಿಫ್ರೆಂಟ್ ಶೇಪ್ಸು. ನೀವು ಮನೆಗಾದರೂ ಯೂಸ್ ಮಾಡ್ಕೋಬೋದು, ಇಲ್ಲ ರಿಟರ್ನ್ ಗಿಫ್ಟ್ಸ್ಗಾದ್ರೂ ಕೊಡ್ಬೋದು ನೀವು. ಈ ಥರ ಹ್ಯಾಂಡಲ್ಸ್ ಇರೋವಂಥದ್ದು, ಹ್ಯಾಂಡಲ್ ಬೇಡ ಅಂದರೆ ಹ್ಯಾಂಡಲ್ ಇಲ್ಲದೆ ಇರೋದು ಕೂಡ ನಿಮಗೆ ಸಿಗುತ್ತೆ.
ಮ್ಯಾಮ್, ಇದೇನಾದರೂ ಕಲರ್ ಏನಾದರೂ ಹೋಗೋ ಚಾನ್ಸಸ್ ಇರುತ್ತಾ?
ಅದರಲ್ಲಿ ಇಲ್ಲ, ಆ ಥರ ಏನೂ ಹೋಗೋದಿಲ್ಲ. ನಾವು ಆ್ಯಕ್ಚುಲಿ ತುಂಬ ದಿವಸದಿಂದನೇ ಇದನ್ನು ಯೂಸ್ ಮಾಡಿದ್ದೀವಿ. ಸೊ ಆ ಥರ ಏನೂ ಆಗಿಲ್ಲ. ಇದು ತೊಗೊಂಡ್ರೆ ಹೆಕ್ಸಗಾನಲ್ ಶೇಪಲ್ಲಿದೆ, ದೊಡ್ಡ ಸೈಜ್ ಇದೆ ಇದು. ಅದು ಬಿಟ್ಟರೆ ಇದು ಟ್ರೇಸ್ ಇದೆ. ಈ ಥರ ಟ್ರೇಸ್ನ ನೀವು ಯೂಸ್ ಮಾಡಬಹುದು. ಈ ಥರ ಏನಾದರೂ ಕುಂಕುಮ ಕೊಡೋಕ್ಕೆ ಅಥವಾ ಏನಾದರೂ ನೀವು ಥಿಂಗ್ಸ್ ಏನಾರ ಸ್ಟಫ್ ಇಟ್ಕೊಳ್ಳೋಕ್ಕೂ ಇದೊಂಥರ ಮೆಟಲ್ ಬ್ಯಾಸ್ಕೆಟ್ ಇರೋದ್ರಿಂದ ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ. ಅದು ಬಿಟ್ಟರೆ ಇದರಲ್ಲಿ ಸೈಜಸ್ ಇದೆ. ಇದು ದೊಡ್ಡ ಸೈಜು, ಇದು ಮೀಡಿಯಮ್ಮು, ಇದು ಸ್ಮಾಲು. ಸೊ ಇದು ಐದರ್ ನೀವು ರಿಟರ್ನ್ ಗಿಫ್ಟ್ಸ್ಗೆ ಇಲ್ಲಾಂದರೆ ನೀವು ಯೂಸ್ ಮಾಡೋಕ್ಕೆ ತೊಗೋಬೋದು. ಸರ್ ಇವಾಗ ನೋಡಿ, ಇದು ವುಡನ್ ಟ್ರೇಸ್ ಬಂದು ಇದನ್ನು ಯಾರಿಗಾರ ಕುಂಕುಮ ಕೊಡೋಕ್ಕೆ ಯೂಸ್ ಮಾಡಬಹುದು, ಇದ್ರ ಮೇಲೆ ಇಟ್ಕೊಡ್ಬಹುದು, ಇಲ್ಲ ಏನಾರ ಡಿಸ್ಪ್ಲೇ ಮಾಡೋಕ್ಕೆ ಇಡಬಹುದು, ಇಲ್ಲ ಏನಾದರೂ ನೀವು ಡೆಕೋರೇಟ್ ಮಾಡಿ ಇದನ್ನು ಯೂಸ್ ಮಾಡ್ಕೊಳ್ಳೋಕ್ಕಾದ್ರೂ ಮಾಡ್ಬೋದು. ಇದರಲ್ಲೂ ಸೈಜಸ್ ಇದೆ. ಇದು ಬಂದು ಚಿಕ್ಕ ಸೈಜ್ ಇದೆ, ಇದು ಬಂದು ಇನ್ನೊಂದು ರೌಂಡ್ ಇದೆ. ಆ ರೌಂಡಲ್ಲಿ ಬಂದು ಇಷ್ಟು ಚಿಕ್ಕ ಸೈಜ್ ಇದೆ. ಇದರಲ್ಲಿ ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜ್ ಕೂಡ ಸಿಗುತ್ತೆ. ಇದರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ. ಪಿಂಕ್, ಗ್ರೀನ್, ಯೆಲ್ಲೋ, ಬ್ಲೂ, ಯಾವ ಕಲರ್ ಬೇಕೋ ಆ ಕಲರ್ಸು ನಿಮಗೆ ಸಿಗುತ್ತೆ. ಈ ಥರದ್ರಲ್ಲಿ ಡಿಫ್ರೆಂಟ್ ಸೈಜು, ಶೇಪ್ಸು, ಕಲರ್ಸು ನಿಮ್ಗೆ ಏನು ಬೇಕಾದರೂ ಅದು ಸಿಗುತ್ತೆ. ನಿಮ್ಗೆ ಅದು ಎಷ್ಟು ಪೀಸಸ್ ಬೇಕಾದರೂ ನಮ್ಮ ಹತ್ರ ಸಿಗುತ್ತೆ. ಕಮ್ಮಿ ಬಜೆಟ್ನಲ್ಲಿ ಫ್ಯಾನ್ಸಿಯಾಗಿ ಏನಾರ Return gifts ಬೇಕಾಗುತ್ತೆ ಅಂದರೆ ಇಂಥದ್ದಕ್ಕೆ ಹೋಗ್ಬೋದು. ಜಸ್ಟ್ ಏನಾದರೂ ನಿಮ್ಮದು ಸಣ್ಣ ಪುಟ್ಟ ಜ್ಯುವೆಲ್ರಿ ಇಟ್ಕೊಳ್ಬಹುದು, ಇಲ್ಲ ಕಾಯಿನ್ಸ್ ಇಡ್ಬೋದು, ಅಥವಾ ಏನಾದರೂ. ನೀವು ಈಗ ನೋಡಿದ್ವಲ್ಲ, ಅದು ಆ್ಯಕ್ಚುಲಿ ನಮ್ಮ ಹತ್ರ ಬಲ್ಕಲ್ಲಿದೆ. ಸೊ ನಿಮ್ಗೆ ಅದರಲ್ಲಿ ಸೈಜು, ಕಲರ್ಸ್ ಯಾವುದು ಬೇಕಾದ್ರೂ ನಮ್ಮ ಹತ್ರ ನಿಮಗೆ ಸಿಗುತ್ತೆ. ನೀವೀಗ ಅಲ್ಲಿ ವುಡನ್ ಟ್ರೇಸ್ ನೋಡಿದ್ರಲ್ಲ, ಅದೇ ಥರದ್ರಲ್ಲಿ ಇದು ಪೈನು ಟ್ರೇಸ್ ಬರುತ್ತೆ. ಇದರೊಳಗೆ ಹ್ಯಾಂಪರ್ಸಾಗಿ ಯೂಸ್ ಮಾಡಬಹುದು. ಇದರಲ್ಲೂ ಡಿಫ್ರೆಂಟ್ ಶೇಪ್ಸು, ಸೈಜು. ಇದರಲ್ಲಿ ದೊಡ್ಡದಿದೆ ನೋಡಿ, ತೋರಿಸ್ತೀನಿ ಈ ಥರದ್ದು. ಇವಾಗಲೇ ನೋಡಿದ್ದು ಹೆಕ್ಸಗನ್ ಟ್ರೇಸ್, ಇದು ಬಂದು ಸ್ಕ್ವೇರ್ ಟ್ರೇಸ್ ಆಗಿರುತ್ತೆ. ವಿತ್ ಹ್ಯಾಂಡಲ್ಲು, ವಿತೌಟ್ ಹ್ಯಾಂಡಲ್ಲು, ನೀವು ಏನಕ್ಕೆ ಬೇಕಾದ್ರೆ ಯೂಸ್ ಮಾಡಬಹುದು ಇದನ್ನು. ನೀವು ಗಿಫ್ಟ್ ಪರ್ಪಸ್ಗಾದರೂ ಯೂಸ್ ಮಾಡ್ಬೋದು, ಇಲ್ಲ ನೀವು ಮನೇಲಿ ಏನಾದರೂ ಶೋಕೇಸ್ ಮಾಡೋಕ್ಕೆ ಅಂತ ಒಳಗಡೆ ಏನಾದರೂ ಇಟ್ಟರು ಆಗುತ್ತೆ. ಇದರಲ್ಲಿ ನಿಮಗೆ ಶೇಪ್ಸ್ ಚೇಂಜ್ ಮಾಡಿಕೊಡ್ಬೇಕು ಅಂತ ಅಂದರೆ ಅದನ್ನು ಕೂಡ ನಿಮಗೆ ಸಿಗುತ್ತೆ. ಸರ್ ಈಗ ನೋಡಿ, ಅಲ್ಲಿ ನೋಡಿ ಟ್ರೇಸ್ ಅಲ್ಲದೆ ಇದು ಫ್ಯಾನ್ಸಿ ಟ್ರೇಸ್ ಬಂದು ಈ ಥರ ಕಲರ್ಸ್ ಇದೆ, ಸೈಜಸ್ ಇದೆ.
ಈ ಥರ ಈ ಟ್ರೇಸು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೀವು ಫಂಕ್ಷನ್ ಟೈಮ್ನಲ್ಲಿ ಏನಾದರೂ ಯೂಸ್ ಮಾಡಿಕೊಂಡಾಗ ಇನ್ನೂ ತುಂಬ ಚೆನ್ನಾಗಿ. ಇದು ಬಂದು ಬ್ಲೂ ಇದೆ ಚಿಕ್ಕದು, ಇದು ಬಂದು ಮೀಡಿಯಮ್ ಸೈಜ್, ಇದು ಬಂದು ಲಾರ್ಜ್ ಸೈಜ್. ಸರ್, ಇನ್ನೊಂದು Return gifts ನೋಡಿ. ಇದು ಮೆಟಲ್ ಬಾಕ್ಸಸ್ ಬರುತ್ತೆ, ಡ್ರೈ ಫ್ರೂಟ್ ಬಾಕ್ಸಸ್ಸು. ಇದನ್ನು ತೋರಿಸ್ತೀನಿ. ಇದು ಈ ಥರ ಗಣೇಶ ಡಿಸೈನ್ ಇದೆ, ತುಂಬ ಡಿಸೈನ್ಸ್ ಇದೆ ಇದರಲ್ಲಿ. ಚಿಕ್ಕದು ಇದೆ, ದೊಡ್ಡದು ಇದೆ. ಸೊ ಇದರಲ್ಲಿ ನೀವು ಡ್ರೈ ಫ್ರೂಟ್ಸ್ ಇಡ್ಬೋದು, ಜ್ಯುವೆಲ್ರಿ ಇಡ್ಬೋದು, ಏನು ಬೇಕಾದರೆ ಯೂಸ್ ಮಾಡ್ಬೋದು. ಅದರಲ್ಲೇ ಇದು ಬಂದು ಪೀಠ ಇದೆ, ಚಿಕ್ಕ ಚಿಕ್ಕ ಪೀಠ ಬರುತ್ತೆ. ಇದರಲ್ಲಿ ಸೈಜಸ್ ಸಿಗುತ್ತೆ ನಿಮಗೆ. ಈ ಥರದ್ದು ಇದರಲ್ಲಿ ದೊಡ್ಡದು ಚಿಕ್ಕದು ಆ ಥರ ಸಿಗುತ್ತೆ. ಇದು ನೀವಾಗಲೇ ನೋಡಿದ್ರಲ್ಲ, ಕಾಪರ್ ಗೋಲ್ಡಲ್ಲಿ ಇತ್ತು, ಇದು ಗೋಲ್ಡ್ ಕಲರು. ಇದು ಬಂದು ಆ್ಯಂಟಿಕ್ ಗೋಲ್ಡ್ ಕಲರ್ ಬರುತ್ತೆ ನಿಮಗೆ. ಅದು ಬಿಟ್ಟರೆ ಇನ್ನೂ ಒಂದಿದೆ, ತೋರಿಸ್ತೀನಿ. ಇದು ಮೀನಾಕರಿ ಬಾಕ್ಸಸ್ಸು. ಇದರಲ್ಲಿ ಡಿಫ್ರೆಂಟ್ ಸೈಜಸ್ ಬರುತ್ತೆ ನಿಮಗೆ. ಇದರಲ್ಲಿ ಯಾವ ಸೈಜ್ ಬೇಕಾದ್ರೆ ನೀವು ಚೂಸ್ ಮಾಡ್ಬೋದು, ಇಲ್ಲ ಹೋಲ್ ಸೆಟ್ ಆ್ಯಸ್ ಅ ಸೆಟ್ಟೇ ನೀವು ತೊಗೊಳ್ಬಹುದು. ಈ ಗ್ಲಾಸಸ್ ಬಂದು ನೀವು ಮನೇಲಿ ಹಾಗೇ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಗಿಫ್ಟಿಂಗ್ ಪರ್ಪಸ್ಸಿಗೆ ತುಂಬ ಚೆನ್ನಾಗಿದೆ. ಮೀನಾಕರಿ ಡಿಸೈನ್ಸ್ ಇರುತ್ತೆ ಇದರಲ್ಲಿ, ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ ಇದರಲ್ಲಿ.
ಕಲರ್ ಎಲ್ಲ ಏನು ಹೋಗಲ್ವಾ ಮ್ಯಾಮ್ ಇದು?
ಇಲ್ಲ, ಕಲರೆಲ್ಲ ಏನೂ ಹೋಗೋದಿಲ್ಲ, ಮೀನಾಕಾರಿ ಡಿಸೈನ್ಸ್ ಆಗಿರುತ್ತೆ. ಕಾಪರಲ್ಲಿ ಈ ಥರ ಬಾಕ್ಸಸ್ ಈಗ ತುಂಬ ಟ್ರೆಂಡಿಂಗಲ್ಲಿರುವಂಥ ಬಾಕ್ಸ್, ಈ ಥರ ಗೋಲ್ಡ್ ಬೌಲು, ಇದನ್ನೆಲ್ಲ ರಿಟರ್ನ್ ಗಿಫ್ಟ್ಸ್ಗೆ ನೀವು ಆರಾಮಾಗಿ ಕೊಡಬಹುದು. ಆಗಲೇ ಮೀನಾಕಾರಿ ಬಾಕ್ಸ್ ನೋಡಿದ್ರಲ್ಲ ಓವಲ್ ಶೇಪಲ್ಲಿ, ಇದು ಬಂದು ರೌಂಡ್ ಶೇಪಲ್ಲಿರುತ್ತೆ. ಇದರಲ್ಲೂ ಡಿಫ್ರೆಂಟ್ ಸೈಜಸ್ ಇರುತ್ತೆ. ಇದೊಂದು ಸೈಜ್ ಇದೆ, ಇದೊಂದು ಸೈಜ್ ಇದೆ. ಈ ಬಾಕ್ಸಸಲ್ಲಿ ಆ್ಯಕ್ಚುಲಿ ನಿಮಗೆ ಮೀನಾಕಾರಿ ಡಿಸೈನ್ಸಲ್ಲಿ ರಂಗೋಲಿ ಥರ ಈ ಥರ ಡಿಸೈನ್ಸ್ ಇರುತ್ತೆ. ಇಲ್ಲ ಈ ಥರ ಕೃಷ್ಣ ಬೇಕಂದರೆ ಕೃಷ್ಣ ಸಿಗುತ್ತೆ, ಗಣೇಶ ಸಿಗುತ್ತೆ. ಸೊ ಆ ಥರ ನಿಮಗೆ ಡಿಸೈನ್ಸ್ ಏನು ಬೇಕೋ ಆ ಡಿಸೈನ್ ಸಿಗುತ್ತೆ. ಅಂದರೆ ಇಲ್ಲಿ ಈ ಥರದ್ದು ಸಾಫ್ಟ್ ಏನು ಬ್ಯಾಂಗಲ್ಸ್ ಬಾಕ್ಸ್ ಸಿಗುತ್ತೆ, ಇಲ್ಲ ಜ್ಯುವೆಲ್ರಿ ಬಾಕ್ಸ್ ಏನಾದರೂ ನೀವು ಯೂಸ್ ಮಾಡ್ಬೋದು. ಇದಕ್ಕೆ ಜಿಪ್ಸ್ ಇರುತ್ತೆ, ಅದರಲ್ಲಿ ಡಿಫ್ರೆಂಟ್ ಕಲರ್ಸ್ ಇದೆ. ಅದು ಬಿಟ್ಟರೆ ಇಲ್ಲಿ ಇದು ಪೀಠ ಇದೆ, ನೀವು ದೇವ್ರನ್ನ ಕೂರ್ಸೋಕ್ಕಿರ್ಬೋದು, ಏನಾದರೂ ಡೆಕೋರೇಷನ್ ಪರ್ಪಸ್ ಇರ್ಬೋದು, ಯೂಸ್ ಮಾಡ್ಬೋದು. ಅದರಲ್ಲೂ ಡಿಫ್ರೆಂಟ್ ಸೈಜಸ್ ಇದೆ ನಿಮಗೆ. ಬಂದರೆ ಇದು ಕಾರ್ಪೊರೇಟ್ ಗಿಫ್ಟ್ಸ್ಗೆ ಈ ಥರದ್ದು ಒಂದು ಜಸ್ಟ್ ಸ್ಮಾಲ್ ಬಾಕ್ಸ್ ಇದೆ. ಈ ಬಾಕ್ಸ್ ನೀವು ಒಳಗಡೆ ಜ್ಯುವೆಲ್ರಿಗೆ ಇಲ್ಲ ಏನಾದರೂ ನಿಮ್ಮದು ಆ ಥರದ್ದು ಏನಾರು ಥಿಂಗ್ಸ್ ಇದ್ದರೆ ಇದ್ರೊಳಗಡೆ ಇಟ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಇದೆ, ಪರ್ಪಲ್ ಇದೆ, ರೆಡ್, ಪಿಂಕ್ ಈ ಥರ ಇದೆ. ಪೌಚ್ ಹೋಲ್ಡರ್ಸ್ ಇದೆ. ಇದು ಬಂದು ಡಿಫ್ರೆಂಟ್ ಶೇಪ್ಸು ಸೈಜಸ್ ಇದೆ. ಇದು ಬಂದು ಹಾರ್ಟ್ ಶೇಪ್ ಇದೆ, ನೋಡ್ಬೋದು ನೀವು ಹಿಂಗೆ ನೋಡಿದ್ರೆ ಹಾರ್ಟ್ ಶೇಪ್ ಇದೆ. ಇದು ಬಂದು ರೌಂಡ್ ಶೇಪ್ ಇದೆ. ಎಲ್ಲನೂ ಇದೇ ಥರ ಪೌಚಸ್ ಬರುತ್ತೆ. ಒಳಗಡೆ ನೀವು ಅರಿಶಿನ ಕುಂಕುಮ ಹಾಕಿಟ್ಟು ಬಳೆ ಹಾಕಿ ಇದನ್ನು Return gifts ಆಗಿ ಯೂಸ್ ಮಾಡಬಹುದು. ಸರ್, ನಮ್ಮಲ್ಲಿ ಜರ್ಮನ್ ಸಿಲ್ವರ್ ಐಟಮ್ಸು ಕೂಡ ಸಿಗುತ್ತೆ. ಅದರಲ್ಲಿ ಡಿಫ್ರೆಂಟ್ ಶೇಪ್ಸು, ಸೈಜು. ಇದು ಬಂದು ನಿಮಗೆ ಟ್ರೇ ಥರ ಇದೆ, ಇದು ಸ್ಮಾಲ್ ಟ್ರೇ ಇದೆ. ಅದರಲ್ಲಿ ಇದೊಂದು ಥರದ್ದಿದೆ ಡಿಸೈನು.
ಓಕೆ.
ಅದು ಬಿಟ್ಟರೆ ಈ ಥರದ್ದು ಟ್ರೇ ಸಿಗುತ್ತೆ. ಈ ಟ್ರೇ ಬಂದು ನೀವು ಹಣ್ಣಿಡ್ಬೋದು, ಹೂವಿಡ್ಬೋದು, ಇಲ್ಲ ರಿಟರ್ನ್ ಗಿಫ್ಟಾಗಿ ಕೂಡ ನೀವು ಕೊಡ್ಬೋದು. ಈಗಿರೋ ಟ್ರೆಂಡಲ್ಲಿ ಒಂದು ಇನ್ನೊಂದಿದೆ, ತೋರಿಸ್ತೀನಿ. ಇದು ಬಂದು ಒಳಗಡೆ ಡಿಸೈನ್ಸ್ ಬರುತ್ತೆ ನಿಮಗೆ. ಈ ಡಿಸೈನ್ಸ್ ಪರ್ಟಿಕ್ಯುಲರಾಗಿ ನಮ್ಮ ಹತ್ರ ಇರೋ ಡಿಸೈನ್ಸಲ್ಲಿ ನೀವು ಚೂಸ್ ಮಾಡಿ ಎಷ್ಟೇ ಬಲ್ಕಲ್ಲಿ ಆರ್ಡ್ರ್ ಮಾಡಿದ್ರು ನಿಮಗೆ ಅದು ಸಿಗುತ್ತೆ. ಇದು ರಾಧಾಕೃಷ್ಣ ಇದೆ, ಇದು 6 ಇಂಚಸ್ ಬರುತ್ತೆ.
ಇದು ಬಂದು 8 ಇಂಚಸ್ ಬರುತ್ತೆ, ಹಸು ಕರು ಇದೆ. ಇದು ಬಿಟ್ಟರೆ ಈ ಥರ ಪಿಕಾಕ್ ಡಿಸೈನ್ಸ್ ಇದೆ. ಇದು ನೀವು ಎಷ್ಟು ಪೀಸಸ್ ಕೇಳ್ತೀರೋ ಅಷ್ಟು ಪೀಸಸ್ಸು ನಿಮಗೆ ಈ ಸಿಲ್ವರ್ ಐಟಮಲ್ಲಿ ಸಿಗುತ್ತೆ. ಸರ್, ಈಗ ನೋಡಿ, ಇದೆಲ್ಲ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸು. ಇದೆಲ್ಲ ಕಸ್ಟಮರ್ ಅವ್ರ ಸ್ಯಾರಿ ಕಲರ್ಸ್ಗೆ, ಅವ್ರಿಗೆ ಏನು ಸ್ಯಾರಿ ಕಲರ್ ಇರುತ್ತೋ ಆ ಸ್ಯಾರಿ ಕಲರ್ ಕಾಂಬಿನೇಷನ್ಸ್ಗೆ ಇದನ್ನು ಮಾಡಿಸ್ಕೋಬೋದು. ಅವ್ರದ್ದೇ ಆದ ಸೈಜ್ 24, 26, 28 ಯಾವ್ದು ಸೈಜ್ ಬೇಕಾದ್ರೆ ಅವ್ರು ಮಾಡಿಸ್ಕೋಬೋದು. ಇಂಥದ್ದನ್ನು ಅವರು ರಿಟರ್ನ್ ಗಿಫ್ಟಾಗಿ ಒಂದು ಜಸ್ಟ್ ಒಂದು ಪೌಚ್ ಒಳಗೆ ಹಾಕಿ ಈ ಥರ ಯಾವುದನ್ನು ಬೇಕಾದರೆ ಅವರು ರಿಟರ್ನ್ ಗಿಫ್ಟಾಗೂ ಕೂಡ ಯೂಸ್ ಮಾಡಬಹುದು. ಅದು ನಿಮಗೆ ಈ ಥರ ಬಾಕ್ಸಸ್ಸಲ್ಲೂ ಬರುತ್ತೆ. ಬಾಕ್ಸಲ್ಲಿ ಬೇಕಂದರೆ ಬಾಕ್ಸಲ್ಲಿ ಪ್ಯಾಕ್ ಮಾಡಿಕೊಡ್ತೀವಿ, ಇಲ್ಲ ಕವರ್ ಬೇಕಂದರೆ ಕವರಲ್ಲಿ ಪ್ಯಾಕ್ ಮಾಡಿಕೊಡ್ತೀವಿ. ಇಲ್ಲ ನೀವು ನಿಮ್ಮ ಪರ್ಸ್ನಲ್ ಯೂಸ್ ಮಾಡ್ಕೋತಿದ್ದೀರಾ ಅಂತ ಅಂದರೆ ಅದು ನಿಮ್ಮ ಸ್ಯಾರಿ ಕಲರ್ ತೊಗೊಂಬಂದರೆ ಆ ಸ್ಯಾರಿ ಕಲರ್ಗೆ ನಿಮ್ಮ ಸೈಜಿಗೆ ನಾವು ಮಾಡಿಕೊಡ್ತೀವಿ. ಸರ್, ಇದೆಲ್ಲ ಬಂದು ಬ್ರೈಡಲ್ ಬ್ಯಾಂಗಲ್ಸ್ಗಳು. ಇದರಲ್ಲಿ ಡಿಫ್ರೆಂಟ್ ಸೈಜು, ಕಲರ್ಸು. ಇದು ನೋಡಿ, ಇದು ಗ್ರೀನ್ ಕಲರ್ ಇದೆ. ಇದು ಸ್ಟೋನ್ ಯೂಸ್ ಮಾಡಿರೋದು ಇದಕ್ಕೆಲ್ಲನೂ. ಇದೂ ಅಷ್ಟೇ, ಇದು ಗ್ರೀನ್, ವೈಟ್, ರೆಡ್ ಎಲ್ಲ ಇದೆ ಇದರಲ್ಲಿ. ಇದು ಬಂದು ಕಾಯಿನ್ ಬ್ಯಾಂಗಲ್ಸ್ ಅಂತ ಹೇಳಿ. ಇದರಲ್ಲೂ ಕಲರ್ಸ್ ಸಿಗುತ್ತೆ ನಿಮಗೆ. ಇದರಲ್ಲಿ ಗ್ರೀನ್ ಇದೆ, ಇದರಲ್ಲಿ ಇದು ಪರ್ಪಲ್ ಇದೆ. ನೆಕ್ಸ್ಟ್ ಬಂದರೆ ಇಲ್ಲಿ ಗೋಲ್ಡ್ ಇದೆ. ಸೊ ಡಿಪೆಂಡ್ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ಗೆ. ಇದು ನೋಡಿ, ಇದು ರೆಡ್ ಆ್ಯಂಡ್ ಗ್ರೀನ್. ನೀವು ಸ್ಯಾರಿ ಇದು ಆಲ್ಮೋಸ್ಟ್ 3 ಸ್ಯಾರಿ ಕಲರ್ಸ್ಗೆ ಮ್ಯಾಚ್ ಮಾಡಬಹುದು. ಗೋಲ್ಡು, ರೆಡ್ಡು, ಗ್ರೀನು ಎಲ್ಲದಕ್ಕೂ ಮ್ಯಾಚ್ ಮಾಡಬಹುದು. ಕಾರ್ಪ್ರೇಟ್ ಇವೆಂಟ್ಸ್ಗೆ ನೀವೇನಾದರೂ ಗಿಫ್ಟಿಂಗ್ ಪರ್ಪಸ್ಗೆ ಇಂಥದಕ್ಕೆ ಇದರೊಳಗಡೆ ಡ್ರೈ ಫ್ರೂಟ್ಸು, ಕ್ಯಾಂಡಲ್ಸು, ಇಲ್ಲ ಏನಾದರೂ chocolate, home made chocolates, home made chocolates ಕೂಡ ನಾವು ಮಾಡಿಕೊಡ್ತೀವಿ. ಸೊ ಈ ಥರ ಬಾಕ್ಸಸ್ಸಲ್ಲಿ ಡಿಫ್ರೆಂಟ್ ಬಾಕ್ಸಸ್ಸು, ಸೈಜಸ್ಸು. ಸೊ ಅದರಲ್ಲಿ ನಿಮಗೆ ಹೋಮ್ ಮೇಡ್ ಚಾಕ್ಲೇಟ್ಸ್ ಕೂಡ ಸಿಗುತ್ತೆ. Dark chocolate, white chocolate, milk chocolate, ಈ ಥರ ಯಾವುದೇ ಒಂದು ಚಾಕ್ಲೇಟ್, ಹೋಮ್ ಮೇಡ್ ಚಾಕ್ಲೇಟ್ ಬೇಕಿತ್ತು ಅಂದರೆ ಅದನ್ನು ನಾವು ನಿಮಗೆ ಮಾಡಿಕೊಡ್ತೀವಿ. ಮತ್ತು ಅದಷ್ಟೇ ಅಲ್ಲದೆ ಅದಕ್ಕೆ ಸ್ಟಫಿಂಗ್ಸ್ ನಿಮ್ಗೆ ಏನು ಬೇಕು, ಈಗ ಪಿಸ್ತಾ ಬೇಕು, ಡ್ರೈ ಫ್ರೂಟ್ಸಲ್ಲಿ ಪರ್ಟಿಕ್ಯುಲರಾಗಿ ಇಂಥದ್ದೇ ಡ್ರೈ ಫ್ರೂಟ್ ಬೇಕು, ಆ ಥರ ನಿಮಗೇನಾರ ಕಸ್ಟಮೈಸೇಷನ್ ಇತ್ತು ಅಂದರೆ ಅದರದ್ದು ಕೂಡ ನಿಮಗೆ ಮಾಡಿಕೊಡ್ತೀವಿ. ಈಗಿರೋ ಟ್ರೆಂಡಿಂಗಲ್ಲಿ ಕುನಾಫಾ ಪಿಸ್ಟಾಶೋ ಚಾಕ್ಲೇಟ್ ಕೂಡ ಮಾಡಿಕೊಡ್ತೀವಿ. ಸೊ ಅಂಥದ್ದು ಹೋಮ್ ಮೇಡ್ ಚಾಕ್ಲೇಟ್ಸ್ನ ಇಂಥ ಬಾಕ್ಸ್ಗೆ ಒಳಗಡೆ ನೀವು ಹಾಕಿ ಯಾರಿಗಾದರೂ ಗಿಫ್ಟ್ ಮಾಡಬಹುದು. ಈ ಥರದ್ದೊಂದು ಬಾಕ್ಸ್ ಇದೆ, ಅದು ಬಿಟ್ಟರೆ ಈ ಥರದ್ದೊಂದು ಬಾಕ್ಸ್ ಇದೆ, ಅದು ಬಿಟ್ಟರೆ ಈ ಥರದ್ದು ಮೆಟಲ್ ಬಾಕ್ಸಸ್. ಸರ್, ಈ ಥರ ಎಲ್ಲ ಮದುವೆ ಮುಂಜಿಯಲ್ಲೆಲ್ಲ ಈ ಥರ ಅರ್ಶಿನ ಕುಂಕುಮದ ಪ್ಯಾಕೆಟ್ಸನ್ನ ಕೊಡೋರು ಮುಂಚೆನೂ, ಈಗಲೂ ಕೊಡ್ತಾರೆ. ಈಗ ಟ್ರೆಂಡಿಂಗಲ್ಲಿರೋದು ಅಂದರೆ ಈ ಥರ ಪ್ಲಾಸ್ಟಿಕ್ ಪ್ಲೇಟ್ಸ್ ಮೇಲೆ ಡಿಸೈನ್ ಮಾಡಿರೋವಂಥ ಕುಂಕುಮ, ಅರ್ಶಿನ, ಆಮೇಲೆ ಈ ಥರ ಬೀಟಲ್ ಲೀವ್ಸ್ ಮೇಲಿರುವಂಥದ್ದು. ಅದು ಬಿಟ್ಟರೆ ಇದರಲ್ಲೇ ಚಿಕ್ಕ ಸ್ಮಾಲ್ ಬ್ಯಾಗ್ ಇದು, ಈ ಥರ ಇದ್ರ ಒಳಗಡೆ ಅರ್ಶಿನ ಕುಂಕುಮ ಇರುತ್ತೆ, ಈ ಥರ ಸ್ಮಾಲ್. ಇನ್ನು ಟ್ರೆಂಡಿಂಗ್ ಅಂದರೆ ಈ ಥರ MDF ಶೀಟ್ಸಿಂದ ಮಾಡಿರೋವಂಥ ಸ್ಮಾಲ್ ಗ್ಲಾಸ್ ಬಾಟಲಿಂದ ಡಿಫ್ರೆಂಟ್ ಡಿಸೈನ್ಸ್ ಇದೆ. ಇದರಲ್ಲಿ ಕಮಲ ಇದೆ, ಸುಬ್ರಹ್ಮಣ್ಯ ಇದೆ, ಕಾಕ್ ಫೆದರ್ ಇದೆ, ಕೃಷ್ಣ ಇದೆ, ರಾಧೆ ಇದೆ, ಹಾಗೆ ತುಂಬ ವೆರೈಟೀಸ್, ಲಕ್ಷ್ಮಿ ಇದೆ.
ನಿಮ್ಗೆ ಏನು ಡಿಸೈನ್ಸ್ ಬೇಕೋ ಆ ಡಿಸೈನ್ಸ್ನ ಈ ಥರ MDF ಬೋರ್ಡಿಂದ ನಿಮ್ಗೆ ಏನು ಸೈಜ್ ಬೇಕೋ, ಈ ಬಾಟಲ್ ಸೈಜ್ ದೊಡ್ಡದು ಬೇಕಂದರೆ ದೊಡ್ಡದು ಮಾಡಿಕೊಡ್ತೀವಿ, ಚಿಕ್ಕದಂದರೆ ಚಿಕ್ಕದು ಮಾಡಿಕೊಡ್ತೀವಿ. ಇದು ತುಂಬ ಟ್ರೆಂಡಿಂಗಲ್ಲಿರೋವಂಥ ಒಂದು MDF ಅರ್ಶಿನ ಕುಂಕುಮದ ಬಟ್ಲು. ಸರ್, ಈ ಥರದ್ದೆಲ್ಲ ಜರ್ಮನ್ ಸಿಲ್ವರ್ ಪ್ಲೇಟ್ಸ್ನೆಲ್ಲ ನೀವು ತೊಗೊಂಡು ಮಾಡಿಸ್ಬೇಕು ಅಂದರೆ ಅರೌಂಡ್ 1 ಲ್ಯಾಕ್ ತನಕನೂ ಖರ್ಚಾಗುತ್ತೆ. ತುಂಬ 21 ಪ್ಲೇಟ್ಸ್ಗೆ, 35 ಪ್ಲೇಟ್ಸ್ಗೆ ಆ ಥರದಕ್ಕೆಲ್ಲ. ಸೊ ಅಂಥದಕ್ಕೆಲ್ಲ ನೀವು ನಮ್ಮ ಹತ್ರ ಬಜೆಟ್ ಫ್ರೆಂಡ್ಲಿಯಾಗಿ ರೆಂಟಲ್ ಬೇಸಿಸ್ ಮೇಲೆ ತೊಗೊಂಡ್ರೆ ನಿಮ್ಮ ಫಂಕ್ಷನ್ ಕೂಡ ಲಕ್ಸುರಿಯಸ್ ಆಗಿರುತ್ತೆ ಮತ್ತು ನೀವು ಕೂಡ ಬಜೆಟ್ ಫ್ರೆಂಡ್ಲಿಯಲ್ಲಿ ಸರ್ವಿಸ್ ತೊಗೋಬಹುದು. ಬಜೆಟ್ ಫ್ರೆಂಡ್ಲಿಯಾಗಿ ನಿಮಗೆ ಎಂಗೇಜ್ಮೆಂಟ್ಗಾಗಿರಲಿ, ಸೀಮಂತಕ್ಕಾಗಿರಲಿ, ಮದುವೆಗಾಗಿರಲಿ, ನಾಮಕರಣ, ಏನೇ ಇವೆಂಟ್ ಇದ್ರೂ ಈ ಥರ ಪ್ಲೇಟ್ ಡೆಕೋರ್ಸ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಈ ನಂಬರ್ಗೆ ಕಾಲ್ ಮಾಡಿ, ಈ ಥರ ನಿಮಗೆ ಡೆಕೋರೇಟ್ ಮಾಡಿಕೊಡ್ತೀವಿ. ಸೊ ಹಾಗೆ ಯಾರೆಲ್ಲ ಬಜೆಟ್ ಫ್ರೆಂಡ್ಲಿ ಪ್ಲೇಟ್ ಡೆಕೋರ್ಸ್ ಬೇಕು ಅಂತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಸೊ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ.